ಸ್ನೇಹಿತರೆ ನಮಸ್ಕಾರ. ನೀವು ನೋಡ್ತಾ ಇರ್ಬೋದು ಎರಡು ಬಸ್ಸು ನಮ್ಮ ತುಮಕೂರು ಡಿಸ್ಟಿಕ್ ಸಿರಾ ತಾಲೂಕಲ್ಲೇ ಫಸ್ಟ್ ಟೈಮ್ ಟೂರಿಸ್ಟ್ ಬಸ್ಸು ಅಂತ ಬಂದಿದ್ದು ಇವೆರಡೇನೆ. ಇಲ್ಲೇ ಇದ್ದಾರೆ ಬಸ್ಸು ನಮ್ಮ ಡ್ರೈವರ್ಸ್ ಎಲ್ಲಾರು ಬ್ರದರ್ಸ್. ಕೇಳೋಣ ಎಲ್ಲೆಲ್ಲಿ ನಮ್ಮ ಆಲ್ ಇಂಡಿಯಾ ವಿಸಿಟ್ ಮಾಡೈತೆ ಅಂತ. ಸರ್ ಹೇಳಿ ಸರ್.
ಸರ್, ನಮ್ಮ ಬಸ್ ಬಂದ್ಬಿಟ್ಟು ಆಲ್ ಇಂಡಿಯಾ ಪರ್ಮಿಟ್, ಎರಡು ಸಿ ಸಿ ಗಾಡಿ.
ಹಾ.
ಜಮ್ಮು ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಆಲ್ ಇಂಡಿಯಾ ಎಲ್ಲೆಲ್ಲಿದೆಯೋ ಎಲ್ಲ ಕಡೆ ಹೋಗಿದೆ.
ಹಾ.
School trip, college trip, family trip, ಪ್ರತಿಯೊಂದು ಟ್ರಿಪ್ಪು ನಮ್ಮವೇ ಹೋಗೋದು.
ಹಾ.
ಹಂಗಾಗಿ ಆಲ್ ಓವರ್ ಕರ್ನಾಟಕ, ಇಂಡಿಯಾ, ಜಮ್ಮು ಕಾಶ್ಮೀರಿಂದ ಸೇಲಂ, ಡೆಲ್ಲಿ, ಆಗ್ರಾ, ಅಯೋಧ್ಯ ಎಲ್ಲ ಹೋಗಿ ಬಂದಿದೆ.
ಹಾ.
ಕನ್ಯಾಕುಮಾರಿ ಹೋಗಿದೆ, ತಮಿಳ್ನಾಡು ಹೋಗಿದೆ, ಕೇರಳ ಹೋಗಿದೆ, ಆಲ್ ಓವರ್ ಇಂಡಿಯಾ ಹೋಗಿ ಬಂದಿದೆ. ಸಿರಾದಲ್ಲಿ ಫಸ್ಟ್ ಬಂದಿದ್ದೀವಿ ಎರಡು.
ಸ್ನೇಹಿತರೆ, ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ನಿಮ್ಗೆ ಟೂರಿಸ್ಟ್ ಏನೋ ಹೋಗ್ಬೇಕು ಅಂದ್ರೆ ಡಿಸ್ಪ್ಲೇ ನಂಬರ್ ಇದೆ, ನೀವು ಕಾಲ್ ಮಾಡಿ ಕೇಳ್ಬೋದು. ಹಾಗೆ ಈ ಬಸ್ಸಿನ ಒಳಗಡೆ ನೋಡ್ತಾ ಇರ್ಬೋದು ಯಾವ ತರ ಲೈಟಿಂಗ್ಸ್ ಮಾಡಿದ್ದಾರೆ ಅಂತ. ಸರ್, ಎಷ್ಟು ಸೀಟ್ ಇದೆ ಇಲ್ಲಿ?
ಫಿಫ್ಟಿ ಸೀಟ್ ಇದೆ, ಎರಡು ಫಿಫ್ಟಿ ಸೀಟ್.
ಎರಡು ಇದೆ. ಮತ್ತೆ ನೋಡ್ತಾ ಇರ್ಬೋದು ಎಲ್ಲಾ ತರನು ಇಲ್ಲಿ ಡಿಜೆ ವ್ಯವಸ್ಥೆ ಇದೆ ಒಳಗಡೆ ಮಾತ್ರನ.
Push back seat.
ಈ ಕಾಲೇಜು ಸ್ಕೂಲ್ಗೂ ಮಾತ್ರ ಸೂಪರ್ ಆಗಿರುತ್ತೆ. ಡಿಸ್ಪ್ಲೇ ನಂಬರ್ ಇದೆ, ನಿಮ್ಗೆಲ್ಲಾದ್ರೂ ಟೂರಿಸ್ಟ್ ಹೋಗ್ಬೇಕು ಅಂದ್ರೆ ಖಂಡಿತ ಕಾಲ್ ಮಾಡಿ. ಧನ್ಯವಾದಗಳು.